ನನ್ನ ಹೆಸರು ಜೆ ಚಂದ್ರಪ್ಪ ಅಂತೇಳಿ, ದಲಿತ ಸೇವಾ ಸಂಘದ ರಾಜ್ಯಾಧ್ಯಕ್ಷರು. ಆ, ವಿಕ್ಟೋರಿಯಾ ಆಸ್ಪತ್ರೆಯ ನೆಫ್ರೋ ಯುರಾಲಜಿ ಆ, ನಿರ್ದೇಶಕರು, ಪ್ರಭಾರಿ ನಿರ್ದೇಶಕರಾಗಿರ್ತಕ್ಕಂಥ ಕೆ ಶಿವಮೂರ್ತಿಯವರು ಸುಮಾರು ಎಂಟು ವರ್ಷಗಳಿಂದ ಆ ಆಸ್ಪತ್ರೆಯ ಪ್ರಭಾರಿ ನಿರ್ದೇಶಕರಾಗಿ ಮುಂದುವರಿತಾ ಇದ್ದಾರೆ. ಯಾಕಂತಂದರೆ ಕಾನೂನು ಪ್ರಕಾರ ಬರೀ ಆರು ತಿಂಗಳು ಮಾತ್ರ ಅದಕ್ಕೆ ಅವಕಾಶ ಇರ್ತದೆ. ಯಾರೇ ಏನೇ ಇದ್ರೂ ಅಲ್ಲಿನ ಸಿಬ್ಬಂದಿ ಇವತ್ತು ಅದನ್ನು ಕ್ವಶನ್ ಮಾಡೋಕ್ಕೆ ಹೋದಾಗ ಈ ಯಾರು ಕ್ವಶನ್ ಮಾಡ್ತಾರೋ ಅವ್ರ ಮೇಲೆ ಏಕಾಏಕಿ ಹಲ್ಲೆ ಮಾಡೋಂಥದ್ದು, ಅವ್ರ ಮೇಲೆ ಇಲ್ಲ ಸಲ್ಲದ ದೂರುಗಳನ್ನು ಹಾಕೋಂಥದ್ದು, ಮತ್ತು ಬೇರೆ ಈ ಪೇಷಂಟ್ಗಳು ಬಂದಾಗ, ಡಯಾಲಿಸಿಸ್ ಪೇಷಂಟ್ಗಳು ಬಂದಾಗ ಸರಿಯಾದ ರೀತಿಯಲ್ಲಿ ಅವ್ರಿಗೆ ಸ್ಪಂದಿಸದೆ ಅವ್ರಿಗೆ ಇಲ್ಲಿ ಬೇರೆ ಬೇರೆ ಹಾಸ್ಪಿಟ್ಲ್, ಪ್ರೈವೇಟ್ ಹಾಸ್ಪಿಟ್ಲಿಂದ ಅವ್ರಿಗೆ ಏನು ಆ ಒಂದು ಔಷಧಿಗಳನ್ನು ತರಿಸಿ ಅವ್ರಿಗೆ ಅವ್ರ ಹತ್ರ ದುಡ್ಡು ಹಣವನ್ನು ವಸೂಲಿ ಮಾಡೋವಂಥದ್ದು ಇವತ್ತು ನಡೀತಾ ಇದ್ದಾವೆ. ಇವತ್ತು ಸೀನಿಯರು ಡ ವೈದ್ಯಾಧಿಕಾರಿಗಳು ಅವ್ರ ಮಾತು ಯಾವುದೂ ಕೂಡ ಗಂಭೀರವಾಗಿ ಕೇಳ್ತಾ ಇಲ್ಲ. ಜೂನಿಯರ್ ವೈದ್ಯಾಧಿಕಾರಿಗಳನ್ನು ಎತ್ತುಕಟ್ಟಿ ಇವತ್ತು ಡಯಾಲಿಸಿಸ್ ಪೇಷಂಟ್ಗಳನ್ನು ಇವತ್ತು ಸಾವು ಬದುಕಿನ ಮಧ್ಯೆ ಇವತ್ತು ಜೀವ ಕಳ್ಕೊಳ್ಳೋಂಥ ಪರಿಸ್ಥಿತಿ ಇವತ್ತು ಉದ್ಭವ ಆಗಿದೆ. ಹಾಗಾಗಿ ಅದನ್ನು ಎಲ್ಲ ಮಂತ್ರಿಗಳ ಗಮನಕ್ಕೂ ಕೂಡ ನಾವು ಈಗಾಗಲೇ ಲೆಟ್ರ್ಗಳನ್ನು ಕೊಟ್ಟಿದ್ವಿ. ಮಾನ್ಯ ಮ ಚೀಫ್ ಸೆಕ್ರೆಟ್ರಿಗಳು ಕೂಡ ಆ ಲೆಟ್ರನ್ನು ಕೊಟ್ಟಿದ್ದೀವಿ. ಇವತ್ತು ಅವನ ಮೇಲೆ ಕಾನೂನು ರೀತಿಯ ಆ್ಯಕ್ಷನ್ ತಗೊಬೇಕಂತ ಹೇಳಿದ್ರು ಕೂಡ ಆ ಮನುಷ್ಯ ಯಾವುದೇ ರೀತಿಯಲ್ಲೂ ಕೂಡ ಈ ಸರ್ಕಾರಕ್ಕೆ ಸುಳ್ಳು ಮಾಹಿತಿಯನ್ನು ಹೇಳಿ ಇವತ್ತು ಸರ್ಕಾರವನ್ನೇ ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ಇವತ್ತು ಅವ್ರು ಮಾಡ್ತಾ ಇದ್ದಾನೆ. ಮತ್ತು ಮಂತ್ರಿಗಳಿಗೂ ಕೂಡ ನಾವು ಆ ಮಂತ್ರಿಗಳ ಗಮನಕ್ಕೂ ಕೂಡ ನಾವು ಹೇಳಿದ್ವಿ. ಮಂತ್ರಿಗಳು ಆಯಿತು ನಾನು ನೋಡ್ತೀನಿ, ಕಾನೂನು ಪ್ರಕಾರ ನೋಡ್ತೀನಿ ಅಂತ ಹೇಳ್ತಾರೆ. ಇದುವರೆಗೂ ಯಾವುದೇ ರೀತಿ ಆ್ಯಕ್ಷನ್ ಇಲ್ಲ. ಅಲ್ಲಿನ ಸಿಬ್ಬಂದಿ ದಲ್ ದಲಿತ ಮಹಿಳೆ ಶ್ಯಾಮಲಾ ಅಂತೇಳಿ ಆ ಯಮ್ಮ ಈ ಬಂದಂಥ ಪೇಷಂಟ್ಗಳಿಗೆ ಸರಿಯಾದ ರೀತಿಯಲ್ಲಿ ಮಾಹಿತಿ ಕೊಟ್ಟಾಗ ಇಲ್ಲಿನ ಸಿಬ್ ಇಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ನಮ್ಮಲ್ಲಿ ಮೆಡಿಷನ್ ಸಿಗೋದಿಲ್ಲ, ನೀವು ಸುಮ್ಮನೆ ಬೇರೆ ಒಳ್ಳೆ ರೀತಿಯಲ್ಲಿ ನೀವು ಮ ಬೇರೆ ಕಡೆ ಹೋಗಿ ಅಂತ ಹೇಳಿದಾಗ ಆ ಯಮ್ಮನ ಮೇಲೆ, ಶ್ಯಾಮಲಾ ಮೇಲೇ ಡಾಕ್ಟ್ರು ಇವರು ಕೆ ಶಿವಮೂರ್ತಿಯವರು ಹಲ್ಲೆ ಮಾಡಿ ಅವ್ರ ಶ ಅವರ ಗಂಡನ ಮೇಲೆ ನೀವು ಸ್ಟೇಷನ್ ಹಲ್ಲೆ ಮಾಡಿದಾಗ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾರೆ, ಎಫ್ ಐ ಆರ್ ಮಾಡಿಸಿದ್ದಾರೆ. ಹಂಗಾಗಿ ಅವ್ರ ಗಂಡನ ಮೇಲೆ ಗೂಂಡುಗಳನ್ನು ಬಿಟ್ಟು ಹಲ್ಲೆ ಮಾಡಿದ್ದಾರೆ. ಆದರೂ ಕೂಡ ಕೇಸ್ ನಡೀತಾ ಇದೆ, ಎಫ್ ಐ ಆರ್ ನಡೀತಾ ಇದೆ, ಎಫ್ ಐ ಆರ್ ಹಾಕಿದ್ದಾರೆ. ಇದುವರೆಗೂ ಕೂಡ ಯಾವುದೇ ರೀತಿ ಕಾನೂನು ಪ್ರಕಾರ ಆಕ್ಷನ್ ತಗೋ ಕ್ರಮ ತಗೊಳ್ಳಿಲ್ಲ ಅವರು. ಇವತ್ತು ಇದರಲ್ಲಿ ಯಾವುದು ಲೋಕಾಯುಕ್ತದಲ್ಲೂ ಕೂಡ ಇವತ್ತು ಎನ್ಕ್ವೈರಿ ನಡೀತಾ ಇದ್ದಾವೆ, ಯಾವುದೇ ರೀತಿ ಆಕ್ಷನ್ ತಗೊಳ್ಳಿಲ್ಲ. ಹಾಗಾಗಿ ನಮಗೆ ಅನುಮಾನ ಬಂದಿದೆ, ಇಷ್ಟು ಎಂಟು ವರ್ಷಗಳಿಂದ ಪ್ರಭಾವಿ ನಿರ್ದೇಶಕರಾಗಿ ಯಾರೂ ಕೂಡ ಆ ಭಾಗದಲ್ಲಿ ಇರೋದಕ್ಕೆ ಸಾಧ್ಯನೇ ಇಲ್ಲ. ವರ್ಷಕ್ಕೆ ಎರಡು ಸಾವಿರ ಕೋಟಿ ಬರ್ತಾ ಇದೆ. ಏನು ಮಾಡ್ತಾ ಇದೆ? ಅರುವತ್ತು ಪರ್ಸೆಂಟ್ ಸಿಬ್ಬಂದಿಗೆ ಅವ್ರಿಗೆ, ಉಳಿದ ನಲವತ್ತು ಪರ್ಸೆಂಟ್ ಪೇಷಂಟ್ಗಳಿಗೆ ಏನು ಅದಕ್ಕೆ ಮೆಡಿಸಿನ್ ಬರ್ತದೆ? ಹಂಗಾಗಿ ಆ ಮೆಡಿಸಿನ್ಗಳು ಬಂದವ್ರನ್ನ ಇವತ್ತು ಅಲ್ಲಿ ಏನು ಡಯಾಲಿಸಿಸ್ ಪೇಷಂಟ್ಗಳಿಗೆ ಯಾರು ಬಿ ಪಿ ಎಲ್ ಕಾರ್ಡ್ ಯಾರ ಹತ್ರ ಇದೆಯೋ ಅವ್ರಿಗೆ ಉಚಿತವಾಗಿ ಈ ಡಯಾಲಿಸಿಸ್ ಮಾಡಿಸ್ಬೇಕು. ಅವ್ರ ಹತ್ರ ಯಾವುದೇ ರೀತಿ ಅವ್ರಿಗೆ ಸ್ಪಂದಿಸ್ತಾ ಇಲ್ಲ. ಬಂದಂಥ ಪೇಷಂಟ್ಗಳಿಗೆ ಸರಿಯಾದ ಟ್ರೀಟ್ಮೆಂಟ್ ಇಲ್ಲ, ಸುಮಾರು ಜನ ಸಾಯ್ತಾ ಇದ್ದಾರೆ. ಆ ಸ ಇವರು ಬಂದು ಎಂಟು ವರ್ಷಗಳಿಂದ ಎಷ್ಟು ಜನ ಸಿಬ್ಬಂದಿಗಳು ಸಾಯ್ತಾ ಇದ್ದಾರೆ ಅಂತೇಳಿ ನಮಗೆ ಸರಿಯಾದ ರೀತಿಯಲ್ಲಿ ಮಾಹಿತಿ ಕೊಡಲಿ. ಇವತ್ತು ಸಿ ಒ ಡಿ ತನಿಖೆ ಆಗಲಿ, ತನಿಖೆ ಆದಾಗ ಎಷ್ಟು ಜನ ಸಾಯ್ತಾ ಇದ್ದಾರೆ ಅಂತ ಗೊತ್ತಾಗ್ತದೆ. ಹಾಗಾಗಿ ಇವತ್ತು ಏನು ಅಲ್ಲಿ ನಡೀತಾ ಇರ್ತಕ್ಕಂಥ ಸಿಬ್ಬಂದಿಗಳು ಸುಮಾರು ಜನ ಡಾಕ್ಟ್ರುಗಳು ಇವತ್ತು ಆ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಅಲ್ಲಿ ಒಂದು ತಂಡವನ್ನು ಕಟ್ಕೊಂಡಿದ್ದಾರೆ. ಆ ತಂಡ ಕಟ್ಕೊಂಡಾಗ ಬರೀ ಅವರು ಎಲ್ಲ ಒಟ್ಟಿಗೆ ಬಂದು ಅಲ್ಲಿ ಏನೂ ಕೂಡ ಕೆಲಸ ಮಾಡ್ತಾಯಿಲ್ಲ. ಬರೋದು, ಸಿಗ್ನೇ ಸೈನ್ ಮಾಡಿದಾಗ ಮತ್ತೆ ಅವರು ನಾಳೆ ಬೆಳಗ್ಗೆನೇ ಡ್ಯೂಟಿಗೆ ಅಟೆಂಡ್ ಆಗೋದು ಅಂಥ ವ್ಯವಸ್ಥೆ ನಡೀತಾ ಇದೆ. ಜೂನಿಯರ್ ಡಾಕ್ಟ್ರುಗಳನ್ನು ಸುಮ್ಮನೆ ಈ ಕಾಟಾಚಾರಕ್ಕೆ ಸಿಬ್ಬಂದಿಗಳ ಮೇಲೆ, ಯಾಕಂದರೆ ಏನೂ ಮೆಡಿಸಿನ್ ಇಲ್ಲ, ಸಿಬ್ಬಂದಿಗಳನ್ನ ಸುಮ್ಮನೆ ಕೂರಿಸೋದು, ಅವ್ರಿಗೆ ಇಲ್ಲಿ ಸಲ್ಲದ ಟ್ರೀಟ್ಮೆಂಟ್ ಕೊಡಿಸೋದಕ್ಕೆ ಟ್ರೀಟ್ಮೆಂಟು ಕೂಡ ಸಿಗ್ತಾ ಇಲ್ಲ ಅಲ್ಲಿ. ಹಂಗಾಗಿ ಅವ್ರಿಗೆ ದಿಕ್ ತಪ್ಪು ದಿಕ್ ತಪ್ಪಿಸುವಂಥ ಕೆಲಸವನ್ನು ಕೇಶವಮೂರ್ತಿ ಅವ್ರು ಮಾಡ್ತಾಯಿದ್ದಾರೆ. ಇದುವರೆಗೂ ಯಾರೂ ಕೂಡ ಕ್ರಮ ತಗೊಳ್ಳಿಲ್ಲ. ಚೀಫ್ ಸೆಕ್ರೆಟರಿಗೂ ಕೂಡ ಲೆಟ್ರ್ ಕೊಟ್ಟಿದ್ವಿ, ಅವರು ಕೂಡ ನಮಗೆ ಸ್ಪಂದಿಸಿ ಸರಿಯಾದ ರೀತಿಯಲ್ಲಿ ಕ್ರಮ ತಗೊಳ್ತೀನಿ ಅಂತ ತಗೊಳ್ತೀನಿ ಅಂತ ಹೇಳಿದ್ರು, ಇದುವರೆಗೂ ತಗೊಳ್ಳಿಲ್ಲ. ಇನ್ನು ಮುಂದಿನ ದಾರಿ ಮೊನ್ನೆ ರಾಜ್ಯಪಾಲರ ಹತ್ರ ಹೋಗ್ತೀವಿ, ರಾಜ್ಯಪಾಲರ ಗಮನಕ್ಕೆ ತರ್ತೀವಿ. ರಾಜ್ಯಪಾಲರು ಕೂಡ ಅವರು ನೋಡ್ಕೊಂಡು ಮುಂದಿನ ನಾವು ಹೋರಾಟದ ರೂಪುರೇಷೆಗಳನ್ನು ನಾವೆಲ್ಲ ಕೂಡ ಸಂಘಟನೆಗಳು ಸೇರಿ ನಾವೆಲ್ಲ ತೀರ್ಮಾನ ಮಾಡ್ತೀವಿ.
ಸರ್, ಫಸ್ಟು ಡಾ ಹಾಸ್ಪಿಟ್ಲಿಗೆ ಬಂದಮೇಲೆ ಪೇಷಂಟ್ನ ಟ್ರೀಟ್ ಮಾಡಬೇಕಲ್ವ sir? Aadhaar card, ration card ಅದೆಲ್ಲ ಮತ್ತು ಎಕ್ಸ್ಟ್ರಾ ಎಕ್ಸ್ಟ್ರಾ. ಮತ್ತು ಫಸ್ಟು ಬಂದ ತಕ್ಷಣ ಟ್ರೀಟ್ಮೆಂಟ್ ಏನು ಬಂದಿದ್ದಾರೋ ಅವ್ರು ಟ್ರೀಟ್ಮೆಂಟ್ ಮಾಡಬೇಕಾಗಿತ್ತು. ಅವ್ರು ಫಸ್ಟು ನಿಮ್ದು ಆಧಾರ್ ಕಾರ್ಡ್ ಇದೆಯಾ, S C S T S ಟಿನ ನೀವು, ರೇಷನ್ ಕಾರ್ಡ್ ಇದೆಯಾ, ಇದನ್ನೆಲ್ಲ ಮಾಡಬಾರ್ದು. ಮತ್ತು ರಾಮನಗರದ ಒಂದು ಪೇಷಂಟು ಒಂದು ವರ್ಷದಿಂದ ಅಲ್ಲಿ ಹಾಸ್ಪಿಟ್ಲಲ್ಲೇ ಇದ್ದಾರೆ. ಯಾಕಿದ್ದಾರೆ, ಏನು ಅವ್ರಿಗೆ ಏನು ಪ್ರಾಬ್ಲಮ್ ಆಗಿದೆ ಅಂತ. ಡಯಾಲಿಸಿಸ್ ಮಾಡಿದ್ರೂ ಮಾಡಿ ಬೆ ಎರಡು ದಿವ್ಸಕ್ಕೊಂದ್ಸತಿ ಮಾಡಿಸ್ತಾರೆ ಡಯಾಲಿಸಿಸ್ಸು, ಮಾಡಿದ್ರೂ ಮಾಡಿ ಕಳಿಸ್ಬೇಕಾಗಿತ್ತಲ್ವ, ಯಾಕಿದ್ದಾರೆ? ಮತ್ತು ಶ್ಯಾಮ್ಲಾ ಅನ್ನೋ ಹುಡುಗಿ ಎಫ್ ಐ ಆರ್ ಮಾಡಿದಾರಲ್ಲ ಕೇಶವಮೂರ್ತಿ, ಯಾಕೆ ಅದ್ರದ್ದು ಬಗ್ಗೆ ಗಮನ ಕೊಟ್ಟಿಲ್ಲ ಅವರು? ಅದೊಂದು ತನಿಖೆ ಆಗಬೇಕಲ್ವ ಸರ್ ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ? ಅದೊಂದು ನಾವು ಮಾತಾಡ್ತೀವಿ ಅಷ್ಟು ಬಿಟ್ಟರೆ.
ಅಲ್ಲ, ಇದೆಲ್ಲ ಮೂಲ ಕಾರಣ ಏನು, ಯಾರು?
ಕೇಶವಮೂರ್ತಿ ಎಂಟು ವರ್ಷದಿಂದ ಹೆಂಗೆ ಸರ್ ಅವರು ಒಂದು ಪೋಸ್ಟಲ್ಲಿದ್ದಾರೆ? ಆರು ತಿಂಗಳಿಗೆ ಇದಾಗಬೇಕಲ್ವ, ಎಂಟು ವರ್ಷದಿಂದ ಅವರೇ ಯಾಕಿದ್ದಾರೆ ಆ ಒಂದು ಇದರಲ್ಲಿ?
ಅಲ್ಲ, ಇದ್ರ ಬಗ್ಗೆ ಗಮನಕ್ಕೆ ತಂದಿದ್ರ ಇಲಾಖೆಗಾಗಲಿ?
ತಂದಿದ್ದಾರಲ್ಲ ಸರ್, ಎಲ್ಲ ಒಂದು ಎಲ್ಲ ಒಂದು ಡಾಕ್ಯುಮೆಂಟ್ಸು ಇದೆ ಅಲ್ವಾ, ಎಲ್ಲ ಒಂದು ಇದು ಮಿನಿಸ್ಟ್ರುಗಳಿಂದನೂ ಎಲ್ಲನೂ ಒಂದು ಇದು ಮಾಡಿದಾರಲ್ವ.
ಅಲ್ಲ, ಕಡೆಯದಾಗಿ ನಿಮ್ಮ ಒತ್ತಾಯ ಏನು ಸರ್ಕಾರಕ್ಕೆ, ಸಂಬಂಧಪಟ್ಟ ಇಲಾಖೆಗೆ?
ಸರ್ಕಾರಕ್ಕೆ ಏನು ಸಂಬಂಧಪಟ್ಟ ಇಲಾಖೆಗೆ ಅವರು ಎಂಟು ವರ್ಷದಿಂದ ಇದ್ದಾರಲ್ವ, ಅದಕ್ಕೆ ಬೇರೆ ಒಂದು ಈ ಒಬ್ಬರು ಬರಬೇಕಲ್ವ. ಎಂಟು ವರ್ಷದಿಂದ ಒಬ್ಬರೇ ಒಂದು ಆಡಳಿತದಲ್ಲಿ ಇರೋಕ್ಕಾಗಲ್ವಲ್ಲ, ಅದನ್ನು ಬೇರೆ ಏನಾದರೂ ಒಂದು ಇದು ಮಾಡಬೇಕು. ಮತ್ತು ಹೆಣ್ಣಿಗೆ ಶ್ಯಾಮ್ಲಾ ಅನ್ನೋ ಹುಡುಗಿಗೆ ಏನು ಅನ್ಯಾಯ ಆಗಿದೆ ಅದನ್ನು ಸರಿಪಡಿಸ್ಬೇಕು. ಆ ರಾಮನಗರದ ಪೇಷಂಟ್ ಒಬ್ರು ಇದ್ದಾರಲ್ವ, ಅವ್ರಿಗೆ ಏನಾಗಿದೆ ಅಂತ ಅದೊಂದು ತನಿಖೆ ಮಾಡಬೇಕು ಸರ್.